ನಮಸ್ಕಾರ ವೀಕ್ಷಕರೇ, ಗರುಡ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನವೀನ್. ಚಿಕ್ಕಬಳ್ಳಾಪುರ ಜಿಲ್ಲೆಯ ನೂತನ ಚೇಲೂರು ತಾಲೂಕಿನ ಬುರುಡಗುಂಟೆ ಗ್ರಾಮದಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜಯಂತಿಯನ್ನು ಅದ್ಧೂರಿಯಾಗಿ ಆಚರಣೆ ಮಾಡಲಾಯಿತು. ಇನ್ನು ಈ ಕಾರ್ಯಕ್ರಮದ ಅಧ್ಯಕ್ಷತೆ ಹಾಗೂ ಉದ್ಘಾಟನೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಚಿಲಕಲನೇರ್ಪು ಹೋಬಳಿಯ ಅಧ್ಯಕ್ಷರಾದ ಮುನಿ ವೆಂಕಟರವರು ನೆರವೇರಿಸಿದರು. ಇನ್ನು ಕೇಕ್ ಕಟ್ ಮಾಡುವ ಮೂಲಕ ಆಚರಣೆ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ DSS Srinivas, ಗ್ರಾಮ ಸದಸ್ಯರಾದ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಗೋಪಿ, ಇನ್ನು ಗ್ರಾಮದ ಯುವಕರು ಮಧು, ವಿಜಿ, ಸೋಮಶೇಖರ್, ಕಿಶೋರ್, ಸುನೀಲ್, ಚಲಪತಿ, ನಂದ, ರಾಜು, ಮಂಜು, ಮುರಳಿ ಹಾಗೂ ಕೆಂಚ, ಲಕ್ಷ್ಮಣ್, ಮುನಯ್ಯ, ಮೂರ್ತಿ, ಚಿಕ್ಕಮುನಿಯಪ್ಪ, ವಾಟರ್ಮನ್ ವೆಂಕಟರಾಯಪ್ಪ, ವಸಂತ, ಸುದರ್ಶನ್, ನಾರಾಯಣಪ್ಪ, ಗುರ್ರಪ್ಪ, ಇನ್ನೂ ಅನೇಕ ಸಾರ್ವಜನಿಕರು ಭಾಗಿಯಾಗಿ ಈ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ನಡೆಸಿಕೊಂಡರು. ವರದಿ ನವೀನ್ ಗರುಡ.